ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿ. ಹೌದು ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಇಲ್ಲಿಯವರೆಗೂ ಸ್ಟಾಪ್ ಮಾಡಲಾಗಿತ್ತು. ನಿಮಗೂ ಕೂಡ ಗೊತ್ತಿದೆ, 15ನೇ ಕಂತಿನ ಹಣ ಬಂದು ಉಳಿದಂಥ ಕಂತುಗಳು ಯಾವುದೇ ಕಂತುಗಳು ಫಲಾನುಭವಿಗಳಿಗೆ ಜಮಾ ಆಗಿರಲಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವರು, ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿದ್ದಾರೆ, ಅವರು ಮತ್ತೆ ಹೊಸದಾಗಿ ಅಪ್ಡೇಟ್ ಕೊಟ್ಟಿರುವಂಥದ್ದು. ಏನು ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿವರೆಗೂ ಏನು ಒಂದು ಯೋಜನೆಯನ್ನು ಅಮೌಂಟ್ ಹಾಕೋದನ್ನು ನಿಲ್ಲಿಸಿದ್ರು, ಅದಕ್ಕೆ ಮತ್ತು ಮರು ಚಾಲನೆ ನೀಡಿದ್ದಾರೆ. ನಿನ್ನೆ ಮತ್ತೆ ಏನು ಸ್ಟಾಪ್ ಮಾಡಿದಂಥ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಮತ್ತೆ ನಿನ್ನೆಯಿಂದ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿರುವಂಥದ್ದು. ಎಲ್ಲ ಫಲಾನುಭವಿಗಳಿಗೂ ಏನು ಪೆಂಡಿಂಗ್ ಇದೆಯೋ ಹಣ, ಆ ಎಲ್ಲ ಹಣವನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿರುವಂಥದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವ ಪ್ರಕಾರ ಆ ಹಣವನ್ನು ನಾವು 3 ಕಂತುಗಳು ಒಟ್ಟಿಗೆ ಹಾಕಿಬಿಡ್ತೀವಿ, ಯಾರು ಗೃಹಲಕ್ಷ್ಮಿಯರು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ ಅನ್ನುವ ಒಂದು ಸಂದೇಶವನ್ನು ರವಾನೆ ಮಾಡಿರುವಂಥದ್ದು. ಈ ಸಂದೇಶವನ್ನು ನಾವು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಹೌದು, ಇಲ್ಲಿವರೆಗೂ ಯಾರು ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ನಮ್ಮ ಖಾತೆ ಪ್ರಾಬ್ಲಮ್ಮ ಅಥವಾ ಸರ್ಕಾರದ ಪ್ರಾಬ್ಲಮ್ಮ ಅನ್ನೋದು ಜನರಿಗೆ ಗೊತ್ತಾಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಸುಮ್ಮನೆ ಜನರು ತಲೆ ಕೆಡಿಸ್ಕೊಂಡು ಕೊಡುವಂಥ ಪರಿಸ್ಥಿತಿ ಬಂದಿತ್ತು. ಆದರೆ ಈಗ ನೇರವಾಗಿ ಮುಖ್ಯಮಂತ್ರಿಗಳು ಮತ್ತು ಸಚಿವರೇ ಕೊಟ್ಟಿರುವ ಮಾಹಿತಿ ಪ್ರಕಾರ ಇನ್ನೇನು ನಿನ್ನೆಯಿಂದ ಶುರು ಮಾಡಿದ್ದಾರೆ. ಇಲ್ಲಿ ಫಲಾನುಭವಿಗಳಿಗೆ ಪ್ರತಿ ದಿನ ಜಮೆ ಆಗ್ತಾ ಹೋಗುತ್ತೆ. ಇಲ್ಲಿ ವಿಡಿಯೋ ನೋಡ್ತಾ ಇರುವಂಥವ್ರು ಯಾರಿಗಾದರೂ ನಿನ್ನೆಯಿಂದ ಪ್ರಾರಂಭ ಆಗಿರೋದ್ರಿಂದ ಯಾರಿಗಾದರೂ ಜಮಾ ಆಗಿದ್ದರೆ 16 ಮತ್ತು 17, 18ನೇ ಕಂತಿನ ಹಣವನ್ನು ಯಾರ ಖಾತೆಗಾದರೂ ಬಂದಿತ್ತು ಅಂತಂದರೆ ಅವರು ದಯವಿಟ್ಟು ಕಮೆಂಟ್ನಲ್ಲಿ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಯಾರಿಗಾದರೂ ಎಷ್ಟು ಹಣವನ್ನು ಜಮೆ ಆಗಿದೆ ಅನ್ನೋದು ನಮಗೂ ಕೂಡ ಮಾಹಿತಿ ಗೊತ್ತಾಗಲಿ. ನಿನ್ನೆ ಪ್ರಾರಂಭ ಆಗಿದೆ ಅಂತ ಹೇಳಿದ್ದಾರೆ, ಆದರೆ ಇನ್ನೂ ಕೂಡ ನಮಗೆ ಪ್ರೂಫ್ ಬಂದಿಲ್ಲ. ಯಾರಿಗಾದರೂ ಆ ಖಾತೆಗೆ ಜಮಾ ಆಗಿತ್ತು ಅಂತಂದರೆ ಇಂಥ ಜಿಲ್ಲೆಯವರಿಗೆ ಇಷ್ಟು ಜಮಾ ಆಗಿದೆ ಅನ್ನೋದು ದಯವಿಟ್ಟು ವಿಡಿಯೋ ನೋಡ್ತಾ ಇರುವಂಥವ್ರು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಯಾಕೆಂದರೆ ವಿಡಿಯೋ ನೋಡಿ ನಿಮ್ಗೆ ಜಮಾ ಆದರೂ ಕೂಡ ಸುಮ್ಮನೆ ಇದ್ದರೆ ಬೇರೆಯವ್ರಿಗೂ ಕೂಡ ಗೊತ್ತಾಗೋದಿಲ್ಲ. ಮತ್ತು ಸುಮ್ಮನೆ ವಿಡಿಯೋ ಹಾಕೋದಕ್ಕೂ ನಮ್ಮ ಇದು ಕೆಲಸ ಆಗೋದಿಲ್ಲ. ಅದಕ್ಕಾಗಿ ಬಂದಿದ್ದರೆ ಬಂದಿದೆ ಅನ್ರಿ, ಇಲ್ಲ ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಬಂದಿದ್ದವ್ರು ಮಾತ್ರ ಯಾವ ಜಿಲ್ಲೆಯವ್ರಿಗೆ ಬಂದಿದೆ ಅಂತ ತಿಳಿಸಿ, ಬರಲಾರ್ದವರು ಇನ್ನೂ ಬಂದಿಲ್ಲ ಅಂತಲೂ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ, ಹೊಸ ಮಾಹಿತಿ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.